ಏನು ಇವತ್ತಿನ ದಿನ ನಮ್ಮ ಮುಳಬಾಗಿಲು ಪ್ರಸಿದ್ಧ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದ ಮುಂದೆ ಪ್ರತಿ ಶನಿವಾರ ಅಂತ ಈ ಶನಿವಾರ ಕೂಡ ಅನ್ನದಾನ ಏರ್ಪಾಡಾಗಿರುತ್ತೆ. ಅದರಂತೆ ನಮ್ಮ ಬ ಕಾಂಗ್ರೆಸ್ ನಾಣಪ್ಪ, ಈ ಕಾಂಗ್ರೆಸ್ ನಮ್ಮ ಕೀಲಾಗ ನಾಣಪ್ಪನವರು ನಮ್ಮ ಆತ್ಮೀಯರು, ನಮ್ಮ ತಂದೆಗೆ ಭಾಳ ಆತ್ಮೀಯರವರು. ಇವ್ರ ಮುಖಾಂತರ ಇವತ್ತು ಅನ್ನದಾನ ನಡೀತದೆ. ನಿಜವಾಗಿ ಅವ್ರಿಗೂ ಅವ್ರ ಕುಟುಂಬಕ್ಕೂ ದೇವರು ಅಷ್ಟೈಶ್ವರ್ಯ ಕೊಟ್ಟು ಅವ್ರಿಗೆ ಒಳ್ಳೇದಾಗಲಿ ಅಂತ ಹೇಳುತ್ತಾ, ಅದೇ ರೀತಿ ನಮ್ಮ ರಾಮಪ್ರಸಾದನವರು ಇವಾಗ ಈಗ ಆಲ್ರೆಡಿ ಮಾತಾಡಿದ್ದೀನಿ. ಆ ಹಿಂದೆ ಅಡುಗೆ ಕೋಣೆಯಲ್ಲಿ ಅವರೇ ಕಟ್ಸಿದ್ದಾರೆ ನಮ್ಮ ರಾ ರಾಮಪ್ರಸಾದನವರು. ಅದೇ ರೀತಿ ಮಂಜು, ನಾನು, ನಮ್ಮ ಮಾರಪ್ಪ ನಾವೆಲ್ಲರೂ ಅದಕ್ಕೆ ಟೈಲ್ಸು ಮತ್ತು ಇನ್ನೂ ಏನೇನು ಬೇಕಾದ್ರೆ ಹಾಕ್ಕೊಡ್ತೀವಿ ಅಂತ ಹೇಳಿದ್ವಿ. ಖಂಡಿತ ನಾಳೆ ವಾರ ಬರೋ ಒಳಗಡೆ ಅವೆಲ್ಲ ಮಾಡಿಸ್ಕೊಡ್ತೀವಿ ಅಂತೇಳಿ ನಾನು ಈಗಾಗಲೇ ದೇವಸ್ಥಾನ ಕಮಿಟಿಯ ನಮ್ಮ ಇ ಒ ಸಾಹೇಬ್ರಿಗೆ ಹೇಳಿದ್ದೀನಿ. ಖಂಡಿತ ನಮ್ಮ ದೇವಾಲಯಕ್ಕೆ ನಮ್ಮ ಮುಳಬಾಗಿಲಿಗೆ ಬರೋ ಪ್ರತಿಯೊಬ್ಬರು, ಯಾಕಂದರೆ ಅನ್ನದಾನ ಮಹಾದಾನ, ಎಲ್ಲ ದಾನದಲ್ಲಿ ಅನ್ನದಾನ ಮಹಾದಾನ. ಆ ಅನ್ನದಾನಕ್ಕೆ ಇವತ್ತು ನಮ್ಗೆ ನಾಣಪ್ಪನವ್ರಿಗೆ ಮತ್ತೊಮ್ಮೆ ದೇವರು ಅವ್ರಿಗೆ ಒಳ್ಳೇದಾಗಲಿ ಅಂತ ಹೇಳುತ್ತಾ, ನಾನೆಲ್ಲ ಇಲ್ಲಿ ಉಚಿತವಾಗಿ ಎಲ್ರಿಗೂ ಊಟ ಇದೆ, ಖಂಡಿತ ಎಲ್ಲ ಬಂದು ಊಟ ಮಾಡ್ಕೊಂಡು ಹೋಗ್ಬೇಕಂತೇಳಿ ನಾನೆಲ್ಲ ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ.
ಭಕ್ತಾದಿಗಳಿಗೆ ಪ್ರತಿ ಭಕ್ತಾದಿಗಳಿಗೆ ಏನು ಹೇಳ್ತಾರೆ?
ಆ ಭಕ್ತಾದಿಗಳು ಎಲ್ಲರೂ ಇದನ್ನು ಉಪಯೋ ಉಪಯೋಗಿಸ್ಕೋಬೇಕು. ಯಾಕಂದರೆ ಅನ್ನದಾನ ಅದು ಭಾಳ ಇಂಪಾರ್ಟೆಂಟು. ಈ ನಿಜವಾಗಿ ಹೇಳ್ಬೇಕಂದ್ರೆ ನಮ್ಮ ಸುಬ್ರಹ್ಮಣ್ಯ ಆರ್ I ಅವರು ಬಂದಾಗಿಂದ ಈಗ ಒಳ್ಳೆಯ ಅಭಿವೃದ್ಧಿ ಆಗಿದೆ. ಯಾಕಂದರೆ ಅದಕ್ಕೆ ಮುಂಚೆ ಇದೆಲ್ಲ ಇದು ಒಳಗಡೆ ಬರೋಕ್ಕಾಗ್ತಾ ಇಲ್ಲ, ಅಷ್ಟು ಚಂಡಾಳವಾಗಿತ್ತು, ಒಳಗಡೆ ಬರೋಕ್ಕಾಗ್ತಾ ಇಲ್ಲ. ಏನೋ ನಮ್ಮ ಕಾಂಗ್ರೆಸ್ ಸರ್ಕಾರದಲ್ಲಿ ಸ್ವಲ್ಪ ಹಣ ಹಾಕಿದೆಲ್ಲ ರೆಡಿ ಮಾಡಿದ್ದಾರೆ. ಅದರಂತೆ ಹಿಂದ್ಗಡೆ ನಮ್ಮ ರಾಮಪ್ರಸಾದ್ ಅಣ್ಣವರು ಒಂದು ಎರಡು ಲಕ್ಷ ಮೇಲೆ ಹಾಕಿ ಅಡುಗೆ ಕೋಣೆ ಎಲ್ಲ ಕಟ್ಸ್ಕೊಟ್ಟಿದ್ದಾರೆ. ಅದರಂತೆ ಇವತ್ತು ಎಷ್ಟು ಜನ ನೋಡಿ ಪಾಪ, ಎಷ್ಟು ಜನ ಮಕ್ಕಳು, ಎಷ್ಟು ಜನ ಎಲ್ಲ ಪ್ರಯಾಣ, ಎಲ್ಲ ಭಕ್ತ ಎಷ್ಟು ಜನ ಊಟ ಮಾಡ್ತಾರೆ, ಆನಂದವಾಗುತ್ತೆ. ಇಂಥ ಕೆಲಸಗಳು ಮಾಡಬೇಕು. ದೇವರು ಎಲ್ರಿಗೂ ಇನ್ನೂ ಹೆಚ್ಚಿನ ಬುದ್ಧಿ ಕೊಟ್ಟು ಎಲ್ಲರೂ ಪ್ರತಿ ವಾರ ಅನ್ನದಾನಕ್ಕೆ ಇದರಲ್ಲಿ ತೊಡಸ್ಕೊಂಡ್ರೆ ಅವ್ರಿಗೂ ದೇವರು ಬ ಒಳ್ಳೇದಾಗುತ್ತೆ ಅಂತ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ನಮ್ಮ ಮುಳಬಾಗಿಲು ತಾಲೂಕಿನ ಪ್ರಸಿದ್ಧವಾಗಿರ್ತಕ್ಕಂಥ ಆಂಜನೇಯ ಸ್ವಾಮಿ ನಮ್ಮ ಮುಳಬಾಗಿಲಿನಲ್ಲಿ ಫಸ್ಟ್ ಮಹಾಭಾರತ ಮುಗಿಸ್ಕೊಂಡು ಶ್ರೀಕೃಷ್ಣ ಅರ್ಜುನ ಅದೇ ದೈವದತ್ತ ರಥದಲ್ಲಿ ಬಂದು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಆಂಜನೇಯ ಸ್ವಾಮಿ ಪವಿತ್ರವಾದಂಥ ಕ್ಷೇತ್ರ. ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯಲ್ಲ. ಕಾರಣ ಏನಂದ್ರೆ ಆಂಜನೇಯ ಸ್ವಾಮಿ ಒಂದು ಪವರ್, ಒಂದು ಶಕ್ತಿ. ಅದರಿಂದ ಯಾವುದೇ ಕೆಲವೊಂದು ಹಿಂಸಾಚಾರಗಳು, ಈ ಕೊರೋನಾ ಅಂತದ್ದು ಜಾಸ್ತಿ ಮುಳಬಾಗಿಲಿನಲ್ಲಿ ಬರಲ್ಲ. ಅದರಲ್ಲಿ ಎಕ್ಸೆಪ್ಟು ನಮ್ಮ ಕುರುಮಲೆಯಲ್ಲಿ ಮಹಾ ವಿಘ್ನೇಶ್ವರ ಗಣಪತಿ ಅಲ್ಲಿ ಮೊದಲು ಪ್ರಾರಂಭ ಆಗಿದ್ದು ಬ್ರಹ್ಮ ವಿಷ್ಣು ಮಹೇಶ್ವರ ಪ್ರಾರಂಭ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ವಿಘ್ನೇಶ್ವರನು. ಇವರಿಬ್ಬರೂ ಸೇರಿಕೊಂಡು ಮುಳಬಾಗಿಲು ತಾಲೂಕನ್ನ ಏನೂ ಗಲಾಟೆಗಳು ನಡೀತಿರೋ ನೋಡ್ಕೊತಾ ಇದ್ದಾರೆ. ನಾನು ಇವತ್ತಿನ ದಿನ ಈ ಸ್ವಾಮಿಗೆ ಈ ಈ ದಿನ ಒಂದು ಪ್ರತಿಯೊಬ್ಬರಿಗೂ ಅನ್ನದಾನ ಊಟ ಹಾಕ್ಸ್ಬೇಕು ಅಂತ ನಮ್ಮದು ನಮ್ದು ಕೀಲಾಗಾಣಿ. ನಾನು ಕಾಂಗ್ರೆಸ್ ನಾಣಪ್ಪ ಅಂತ ಈಗ ನಾನು ಕಾಂಗ್ರೆಸ್ ಇಲ್ಲ, ಕಾಂಗ್ರೆಸ್ ನಾಣಪ್ಪ, ಅದರಲ್ಲಿ ಎಕ್ಸೆಪ್ಟು ಕೊತ್ತೂರು ನಾಣಪ್ಪ ಅಂತ ಕೂಡ. ಅದರಿಂದ ನಮ್ಮ ಕೊತ್ತೂರು ಮಂಜಣ್ಣವ್ರ ನೇತೃತ್ವದಲ್ಲಿ, ನಮ್ಮ ಕೈಲಾಗಾಣಿ ಗ್ರಾಮಸ್ಥರ ಅವ್ರ ನೇತೃತ್ವದಲ್ಲಿ, ನಮ್ಮ ಹಳೆಯಂದಿರು ಗುಣಶೇಖರರು, ನಾಗಭೂಷಣ, ಯಶೋದಮ್ಮ, ಲಕ್ಷ್ಮೀದೇವಮ್ಮ, ರಾಜೇಂದ್ರ ಪ್ರಸಾದ್, ಪುಷ್ಪಮ್ಮ, ನಮ್ಮ ಇನ್ನೊಬ್ಬ ಪ್ರಜಬಲ ಜಗನ್ನು, ಇವರು ನಮ್ಮ ಗೀತಿಕಾ, ಗೌತಮ್ಮು, ಇವರ ಹೆಸರಿನಲ್ಲಿ ನಾನು ಇವತ್ತು ಅನ್ನ ಸಂತರ್ಪಣೆ ಮಾಡಬೇಕು ಅಂತ ಇವತ್ತು ಮಾಡ್ತಾ ಇದ್ದೀನಿ. ಇನ್ನು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಪ್ರತಿಯೊಬ್ಬರೂ ಕೂಡ ಇಲ್ಲಿ ಬಂದ್ರೆ ಆ ಸ್ವಾಮಿ ಪ್ರಸಾದ ಎಲ್ಲರೂ ಹಾಕ್ಸ್ಬೇಕು ಹಾಕ್ಸ್ಬೇಕು ಅಂತ ಎಲ್ರಿಗೂ ನಾನು ಈ ತಾಲೂಕಿನಲ್ಲೇ ಆಗಲಿ ಬೇರೆಯವರು ಕೂಡ ಇಲ್ಲಿ ಬಂದು ಈ ಒಂದು ದಿನ ಶನಿವಾರ ದಿನ ಭಕ್ತಾದಿಗಳಿಗೆ ಊಟ ಹಾಕ್ಸ್ಬೇಕು ಅಂತ ನಾನು ಎಲ್ಲರಲ್ಲಿನೂ ನಾನು ಕೇಳ್ಕೊಳ್ತಾ ಇದ್ದೀನಿ. ಇಷ್ಟು ಮಾತ್ರ. ಜೈ ಹಿಂದ್, ಜೈ ಕರ್ನಾಟಕ, ಜೈ ವೀರಾಂಜನೇಯ.